ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಬೂಕನಕಟ್ಟೆ, ಹಿರೀಸಾವೆ ಹೋಬಳಿ, ಚನ್ನರಾಯಪಟ್ಟಣ ತಾಲೂಕು, ಹಾಸನ ಜಿಲ್ಲೆಗೆ ಬಂದಿದ್ವಿ. ಇಲ್ಲಂತೂ ನಮಗೆ ಕಣ್ಣಿಗೆ ಬೇಕಾದಂಥ ಹಸುಗಳು, ದನಗಳು, ಕರುಗಳು ತುಂಬ ಸಿಗ್ತವೆ. ನಿಮಗೆ ಇನ್ನು ಬುಧವಾರ ಎಷ್ಟು, ಇವತ್ತು 6ನೇ ತಾರೀಕು, 7ನೇ 8ನೇ ತಾರೀಕು ಮೆರವಣಿಗೆ ಇರುತ್ತೆ. ನಾವು ಇವತ್ತು 6ನೇ ತಾರೀಕು ವೀಡಿಯೋ ಮಾಡಿರೋದು. 8ನೇ ತಾರೀಕು ಬಂದರೆ ಇನ್ನೂ ಅದ್ಭುತವಾಗಿರುತ್ತೆ. ಎಲ್ಲರೂ ಬನ್ನಿ, ನಿಮ್ಗೆ ಯಾವ ರೀತಿ ಹಸುಗಳು, ಕರುಗಳು, ದನಗಳು ಬೇಕು ಎಲ್ಲ ಸಿಗುತ್ತೆ. ನಾವು ಇದೇ ಮೊದಲ ಬಾರಿ ಬಂದಿದ್ದು. ಆಲ್ರೆಡಿ ಸುಮಾರು ಇಲ್ಲ ಅಂದರೂ ಒಂದು 500 ಜೊತೆ ಎತ್ಗಳು, ಹಸುಗಳು, ಕರುಗಳು ಎಲ್ಲ ಸೇರವೆ. ಅಣ್ಣ, ಇಲ್ಲಿ ಸುಮಾರು ಎಷ್ಟು ಜೊತೆ ಸೇರ್ಬೋದಣ್ಣ?
ಒಂದು ಸಾವಿರ ನಾಳೆ ಗೊತ್ತಾಗುತ್ತೆ ಅಣ್ಣ, ಒಂದು 2000 ಜೋಡಿ.
2000 ಜೋಡಿ ಸೇರ್ಬೋದಾ? 2000 ಜೋಡಿವರೆಗೂ ಸೇರ್ಬೋದಂತೆ. ಅಣ್ಣವ್ರು ಯಾವ ಊರಿಂದ ಬಂದಿದ್ದೀರಾ?
ಚಂದ್ರಾಪೇಟೆ ಪಕ್ಕ ಗೌಡ್ರೆ.
ಹೌದಾ ಅಣ್ಣ, ಎಷ್ಟೆಲ್ಲ ಆಗಿದಾವು?
ನಾಲ್ಕು ನಾಲ್ಕಲ್ಲ ಅಣ್ಣ.
ನಾಲ್ಕು ನಾಲ್ಕಲ್ಲ. ಎಷ್ಟು ಹೇಳ್ತಿದ್ದೀರಣ್ಣ?
ಹಾಂ, 1.80 ಹೇಳ್ತೀನಿ.
1.80. ಸರಿ ಅಣ್ಣ, ನಿಮ್ಮ ಫೋನ್ ನಂಬರ್ ಕೊಟ್ಟಿರಿ, ನಾನು ಹಾಕ್ತೀನಿ, ಯಾರು ಇದ್ದರೆ ಕಾಂಟ್ಯಾಕ್ಟ್ ಮಾಡ್ತಾರೆ.
ಹಾಂ. ಆಯ್ತು ಅಣ್ಣ.
ಎಷ್ಟೆಲ್ಲ ಆಗಿದಾವ ಅಣ್ಣ ಅಂದ್ರೆ?
ನಾಲ್ಕು ಅವು ಎರಡಲ್ಲೂ ನಾಲ್ಕಲ್ಲ ಅಣ್ಣ.
ಹಾಂ.
ಇದು ಎರಡಲ್ಲೂ, ಇದು ನಾಲ್ಕಲ್ಲ.
ಇದು ಎರಡಲ್ಲಾಗೈತೆ.
ಹಾಂ.
ಇದು ನಾಲ್ಕಲ್ಲಾಗೈತೆ.
ಹಾಂ.
ಸರಿ ಅಣ್ಣ. ಹಾಂ, ಇಲ್ಲೆಲ್ಲ ದೊಡ್ಡ ದೊಡ್ಡ ಎತ್ತುಗಳಿವೆ. ನಿಮ್ಗೆ ಯಾವ ಎತ್ಕೊಳ್ಬೇಕು, ಹಸ್ಕೊಳ್ಬೇಕು, ಕರ್ಕೊಳ್ಬೇಕು ಎಲ್ಲ ಸಿಗುತ್ತೆ.
ಇದು ಬೂಕಂಬೆಟ್ಟ ಸರ್, ಹಿರಿಸೇವೆ ಪಕ್ಕ ಬರುತ್ತೆ.
ಅಣ್ಣ, ನೀವೆಲ್ಲಿಂದ ಬಂದಿರೋದು?
ಹಾಂ.
ನೀವೆಲ್ಲಿಂದ?
ನಾವು ಚಂದ್ರಾಪಟ್ಟಣದ ಹತ್ರ ಚಿಕ್ಕನಹಳ್ಳಿ.
ಚಿಕನ್ ಅಣ್ಣ. ಅಣ್ಣ, ಎಷ್ಟೆಲ್ಲಾಗಿದೆ ಅಣ್ಣ?
ನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲಾಗಿದಾವ. ಅಣ್ಣ, ನೀವು ಎಷ್ಟು ಹೇಳ್ತಿದ್ದೀರಾ?
ನಾವು ಎರಡು ಕಾಲು ಹೇಳ್ತಾ ಇದ್ದೀವಿ.
ಎರಡು ಕಾಲು ಹೇಳ್ತಿದ್ದೀರಾ? ಹಾಯ್ ಫ್ರೆಂಡ್ಸ್, ನೋಡಿ ಇಲ್ಲಿ ಬೂಕನಬೆಟ್ಟ ಜಾತ್ರೆಗೆ ಅಣ್ಣವ್ರು ಬಂದಿದ್ದಾರೆ, ಎರಡು ಕಾಲು ಹೇಳ್ತಿದ್ದಾರೆ. ಅಣ್ಣ, ನಿಮ್ಮ ಫೋನ್ ನಂಬರ್ ಹೇಳಿ ಅಣ್ಣ.
8217366973.
973. ಇಲ್ಲಿ ಬನ್ನಿ ಬೂಕನಬೆಟ್ಟದಲ್ಲಿ, ನಿಮಗೆ ಎಷ್ಟು ಯಾವ ರೀತಿ ಎತ್ಕೊಳ್ಬೇಕು, ರಾಸ್ಕೊಳ್ಬೇಕು ಇಲ್ಲಿ ಸಿಗುತ್ತೆ. ಇನ್ನು 20ನೇ ತಾರೀಕುವರೆಗೂ ಇರುತ್ತಲ್ಲ?
ಇಲ್ಲ, 15ನೇ ತಾರೀಕು.
15ನೇ ತಾರೀಕು.
ಹಾಂ, ಜಾತ್ರೆ ಬುಧವಾರದಿಂದ ಶನಿವಾರದವರೆಗೂ ಭಾರಿ ಜೋರಾಗಿ ನಡೆಯುತ್ತೆ.
ಎಲ್ಲ 8ನೇ ತಾರೀಕು.
ಹಾಂ, ಸರಿ ಅಣ್ಣ. ಆಲ್ರೆಡಿ ಜಾತ್ರೆ ಹಸ್ಕೊಳಕ್ಕೆ ಬೇಜಾನ್ ಸೇರ್ಬಿಟ್ಟವೆ. ಇನ್ನೂ ಟೈಮ್ ಐತೆ, ಇನ್ನು ಸೇರ್ತವಂತೆ. ಆಲ್ರೆಡಿ ಎಷ್ಟು ಒಂದು 300 ಜೊತೆ 400 ಜೊತೆ ಅಲ್ಲೇ ಸೇರ್ಬಿಟ್ಟವೆ. ನೀಲಾಂಬರಿ ಅಂತ ರೇಸು ಸಖತ್ತಾಗಿ ಕೊಡೋದು, ಸೇಮ್ ಹಂಗೆ ಐತೆ ಇದುವೇ ಕೊಂಬು ಗಿಂಬೆಲ್ಲ.
ಸಖತ್ತಾಗೈತಲ್ಲ ಇದು?
ಯಾವುದು?
ಇದು.
ಹ್ಞೂ.
ಒಳ್ಳೆ ಮೂರು ಜನ ಈಗ ಚುಸ್ತಿರಂಗ ಅವ್ರೆ ಕರುಗಳ.
ಹಸುಗಳಿಗೆ ಇಲ್ಲೇ ಎಲ್ಲ ನೀರಿನ ವ್ಯವಸ್ಥೆ ಮಾಡವ್ರೆ. ನೀವು ಎರಡು ಬಕೆಟ್ ತಂದರೆ ಇಲ್ಲೇ ಎಲ್ಲ ಬಕೆಟಲ್ಲಿ ತಂದರೆ ನೀರೆಲ್ಲ ಇಲ್ಲೇ ಇಟ್ಕೋಬೋದು. ಹಸುಗಳಿಗೆ ವ್ಯವಸ್ಥೆ ಎಲ್ಲ, ನೀರಿನ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬೇಡ, ಎದ್ರು ಬೇಡ. ನೋಡಿ ಎಷ್ಟು ಸಿಕ್ತು, ಸಖತ್ತಾಗೈತೆ. ಮೊದಲ ಬಾರಿ ಬಂದಿದ್ದು 2000 ಜೊತೆ ಸೇರುತ್ತಂತೆ. ಎಲ್ಲರೂ ಬನ್ನಿ, ತುಂಬ ಅದ್ಭುತವಾಗಿದೆ. ನಮ್ಮ ಹಳ್ಳಿಕಾರನ್ನ ಬೆಳೆಸಿ, ಹಳ್ಳಿಕಾರನ್ನ ಉಳಿಸಿ.